ಒಂದ ಮಾತು ಹೇಳ್ಯಾನವ ಏನತ ದಪ್ಪ ಬಾರಿಸಿದರೆ ಕೋಳಿ ಡಬ್ಬ ಹಾಕಿದಂಗಾಗಿ ಇರಬೇಕು ಬುಟ್ಟಿ ಬಡಿಯಾಗ ಎಲ್ಲಿದು ನನ್ನ ಕಾಲಾಗಿನ ಕರ ನೀನು ಬುಟ್ಟಿ ಬಡ ಕೋಳಿ ಡಬ್ಬ ಹಾಕಿದಂಗಾಗಿ ಇರಬೇಕು ಹೂ ಕೋಳಿ ಇಲ್ಲ ಇಲ್ಲ ಅಂದ್ರೆ ಯಾಂತ ಭಾಗತಾರ ಇವರು ಹುಂಜ ಹುಂಜನ ಡಬ್ಬ ಬಿಳಾತೆ ಹೊರಗೆ ಮಾತಾಡಬೇಡ ಮಾತಾಡಿ ಮಾತಾಡಿಸೋಬೇಡ ಹೌದು ಇದು ಮೊದಲ ನಿನ್ನ ತಿಳಿಯಾಗಿ ಇರ್ಲಿ ಹಾ ಏನು ಹೇಳ್ತೀ ನಿನ್ನ ಪರಮಾತ್ಮ ಅಂದ್ರ ಇದ್ರ ಅರ್ಥ ಏನಗ ನಿನಗ ಕೇಳಿನಿ ಯಾ ಸುದ್ದಿ ಬಿಟ್ಟದಿ ನಾ ಏನ ಗಣಪತಿ ದೋಕುಮಾರದ ಅಟ್ಟ ಕೇಳಿನ ದೈವದವ್ರು ಶ್ಯಾನದಿರಿ ಏನ ಕರ್ಕಿ ಬದಲಾದ ಕೇಳಿನ ಇವಂಗ್ ಕೇಳಿಲ್ಲ ಕೇಳಿದ ಎಷ್ಟು ನೀಡೈತಿ ಅಟ್ಟ ಉಣ್ಣು ಲಕ್ಷ್ಮಣ ಹೆಚ್ಚಿಂದ ಉಣ್ಲಾಕ್ ಹೋಗ್ಬೇಡ ಒಟ್ಟಾಗ ಬರಿ ಆಗಂಗಿಲ್ಲ ಕಾನಾ ಪಚ್ಚೆನ ಆಗಂಗಿಲ್ಲ ಹೇಳಿಲ್ಲ ನಿನಗೊಂದ್ ಮಾತು ಹೇಳತನ ಕೇಳು ಎದ್ದಾನ್ರಿ ಶುರುವಾತಿ ಎದ್ದ ಏನ್ ತಗೊಂಡ್ ಎದ್ದಾನ ಬಾಳ ದೊಡ್ಡ ಈಗ ಎಲ್ಲ ಬಿಡುದು ಈ ಗಂಡ ಸುದ್ದಿ ತಗದ ನೋಡ್ರಿ ತಮ್ಮ ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕಲಕ್ಕ ಬರಂಗಿಲ್ಲ ಏನಿಲ್ಲ ಒಂದ್ ನಿಂತೆ ಸಾಲಿ ಕಲ್ತ ಮಗ ಹತ್ ಪೇಪರ್ ಬರಿ ಅಂದ್ರ ಬರೀತಾನ ಹಂಗೆ ಹಂಗ ಹಂಗ ನೀ ಡೈರೆಕ್ಟ್ ನನ್ನ ಗಂಡ ಆಗ್ಲಕ್ಕ ಬರಂಗಿಲ್ಲ ಹೆಂಗಾಗೆ ನೀವು ಗಾಂಡ ಗಾಂಡ ಆಗಬೇಕಾದ್ರೂ ಒಂದೊಂದು ಪೆಂಟುಣಿಗೆ ಅದಾವ ಅದಕ್ಕ ಹೆಂಗ್ರಿ ಹೆಂಗ ನೀನು ನಿನ್ನ ಮನಿ ಇದ್ದಾಗ ಬರೇ ಒಂದ್ ಹುಡುಗ ಒಂದ್ ಹುಡುಗ ಅವಾಗ ಗಾಂಡ ಆಗಿಲ್ಲ ನಿನ್ನ ಮನೆಯಾಗಿದ್ದಾಗ ಒಂದು ಹುಡುಗ ಒಂದು ಹುಡುಗ ಮದ್ವಿ ಹಂದ್ರಕ್ಕೆ ಬಂದ ಮ್ಯಾಲ ಮದಿ ಮದಿ ಮಗ ನನ್ನಂತದೊಂದು ಗ್ವಾಂಬಿ ಯಾವಾಗ ತಾಳಿ ಕಟ್ಟಕ ಮಗಲಾಗ ಬೇಕಾಗ್ಯದಲ್ಲ ಅವಾಗ ನನ್ನಂತದ ತಾಳಿ ಕಟ್ಟದ ಮ್ಯಾಲ ಏನತು ನನಗ ನೀ ಗಾಂಡ ಅವಾಗ ನೀ ಗಾಂಡ ಅದರ ಮೊದಲ ಬಗ್ಸಂಡ அண்ண சூ நீர் நான் பந்த நான் மதலது ஆகி ஏன் தமா இது அல்லது ಗಾಂಡ ಮನ್ಯಾಗ ಗಾಂಡ ದೊಡ್ಡ ಗಾಂಡ ಬೇಕು ಇಲ್ಲ ಅಂದಿಲ್ಲ ನೋಡು ಗಂಡ ಹೆಣ್ತಿ ಗತ್ತಿರಬೇಕು ಸಂಸಾರದಾಗ ಜತ್ತಿರಬೇಕು ಜತಿರ್ಬೇಕು ಅವ್ರ ಇಬ್ಬರ್ದು ಅಕ್ಕಿ ಮಾತಾನ್ ಕೇಳ್ತಿರ್ಬೇಕು ಅವನ ಮಾತಾಕಿ ಕೇಳ್ತಿರ್ಬೇಕು ಅಂತ ಗಂಡ ಹೆಣ್ತಿ ಇದ್ರ ಕಬರಿ ಕುಡನು ಗಾಂಡ ಇದ್ರ ಇರ್ಬೇಕು ಎಂತವ ಗಾಂಡ ಮಾಡಕೊಂಡ ಹೆಣತಿದ ಸಂರಕ್ಷಣೆ ಮಾಡ್ತಿರ್ಬೇಕವ ಮಾಡ್ಕೊಂಡ್ರೆ ಮಗ ಕಣ್ಣು ಎತ್ತಿ ನೋಡಿದ್ರ ಆ ಮಗನ ತೀಲ್ಯ ಇಡ್ಲಿ ಸಿಟ್ಟು ಒಳಗೆ ಇರ್ತಿರ್ಬೇಕು ಅವ ಗಾಂಡಿಳ ಗಾಂಡ ಯಾರಾದ್ರೆ ಯಾವನ ಕೈಯಾಗ್ರೆ ಹ್ಯಾಂಡ್ತೀನ ಕೊಟ್ಟು ಬರೋ ಕಂಪನಿ ಇದು ಗಾಂಡ ಕೊಟ್ಟದು ಖರೀನ ಮತ್ತೆ ಮತ್ತ ಬಾಯ್ ತುಂಡಿ ಅಲ್ಲ ಪುರಾಣ ಲೇಖಿ ಕೊಡ್ತಾನ ಪುರಾಣ ಲೇಖಿ ನೋಡು ಗಾಂಡ ದೊಡ್ಡವ ಗಾಂಡ ದೊಡ್ಡ ಮಂದಿ ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೇತಿದ್ದೀರ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಮಾಡ್ಯಾರ ಐದು ಮಂದಿ ಗಾಂಡ್ರಿ ಇದ್ರ ಕರೆ ಏನು ಬೆಂಕಿ ಹಚ್ಚದ ಅವ್ರಿಗೆ ಯಾಕೆ ತೆಳಗ ಚಾಂಡ್ ಹಾಕಿ ಕೂತಾವ ಇವು ಹೋಗಿ ಬಿಡಿಸಿಕೊಂಡ ಬರೋ ತಾಕತ್ ಆಗ್ಲಿಲ್ಲ ಮಾಡ್ಕೊಂಡು ಹ್ಯಾನ್ತಿನ ಮತ್ತ ಅಲ್ಯಂಗ ನೀ ಗಾಂಡ ದೊಡ್ಡವ ಆಗತಿವ ನನ್ನ ತಂಗ್ಳು ತುಕುಡಿ ಒಬ್ಬರೇ ಮಗ ಗಂಡ ಚಾಕಿ ಹೋಗಿ ಬಿಡಿಸ್ ಬಂದಾರ ಹೆಂಗ ನಾನು ಮೇಟಿಗಸ್ತ ತಮ್ಮ ನೀನ ನನ್ನ ಮೇಟಿಗಸ್ತೀವೋ ಲಕ್ಷ್ಮಣ ಯಾಕ ದುರ್ಯೋಧನ ಧರ್ಮರಾಜ ಒಂದ್ ಮಾತು ಕೇಳದ ಏನತ್ತ ಪಗಡಿ ಆಟದೊಳಗೆ ಎಲ್ಲಾ ಇಟ್ಟು ಸೋತ್ರಿ ಇವ್ರು ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಏನತ್ರೀ ಕೌರವರ ಕೈಯಾಗ ಪಾಂಡವ್ರಿಗೆ ಸೋಲಾತು ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿಗಳ ರಾಜ್ಯ ಸಹಿತ ಮೊದಲು ಮಾಡಿ ಸೋತ ಚೋಳಂಗಿಯಾಗಿ ನಿತ್ರ ಅವನ ಮುಂದಾಗ ದುರ್ಯೋಧನ ಒಂದು ಮಾತು ಏನಂತ ಏನತಾನ ಎಲ್ಲಾ ಸೋತನಿ ಎಲ್ಲಾ ಸೋತನ ಐತಿ ಧರ್ಮರಾಜ ನಿನ್ನ ಮನೆಯಾಗ ಇನ್ನೊಂದು ಬೆಲೆ ಬಾಳು ವಸ್ತು ಐತಿ ಅದನ್ನೊಂದು ತಂದ ಹಚ್ಚ ಆಟದಾಗ ಅಂದ್ ಏನ ಕೇಳ್ತಿ ಕೇಳು ಸೋತದ ಕರಿ ಐತಿ ಹಚ್ತನ ಅಂದ್ರೆ ದುರ್ಯೋಧನ ಒಂದು ದುರ್ಯೋಧನೊಂದು ಮಾತಾನ ನಿನ್ನ ಮನೆಯಾಗ ಆಕಿನ ತಂದ ಪಗಡಿ ಆಟದೊಳಗೆ ಹಚ್ಚ ಅಂದ ಕಣದಾಳ ಲಕ್ಷ್ಮಿ ಯಾವ ಲಕ್ಷ್ಮಣ ಬಂದಾನ ಈ ಗಾಂಡ ಮೆಟ್ಟಿಗೆ ಹಚ್ಚಿದ ಅವ ಧರ್ಮರಾಜ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ ಓದ ಹೋದ ಪಗಡಿ ಆಟದೊಳಗೆ ಇಟ್ಟು ಸೋತರಿ ನೀ ಹೆಂಗ ಗಾಂಡ ದೊಡ್ಡ ಆಗ್ತೀವ ಲಕ್ಷ್ಮಣ ನನಗ ಸೊತ್ತ ನೀ ಆದ ಹೆಣ್ತಿನ ಸೋತದಿ ಮತ್ತೊಬ್ಬರ ಕೈಯಾಗ ಸೋತಾನು ಮಾಡ್ಕೊಂಡು ಹೆಂಗೆ ಮತ್ತೊಬ್ಬ ಮತಬ್ಬ ಕೊಡ್ತೀರಿ ಅಂದ್ರೆ ನೀವು ಗಾಂಡ್ರ ಅಲ್ರಿ ಮೂರೂ ಮಂದಿ ಅದು ಸುಮ್ಮ ರೊಕ್ಕ ಬಿಡ್ಕೊ ತಿರ್ಗ್ರಿ ಬೈ ಬಿಕ್ಕಿ ಬಿಡ್ಕೊಂಡು ಎಲ್ಲಿ ರೀ ಕಿಮ್ಮತ್ ಬರ್ತದ ಹಾಡುದು ಬಿಡಿ ಇದು ನಿಮಗೆ ಒಲಿಯಂಗಿಲ್ಲ ರೀ ಇದು ಹಾಡುದು ಇಲ್ಲಿ ಕಮ್ಮಿ ಆದಿ ಗಾಂಡೆ ಏನ ಇನ್ನೊಂದು ಜಾಗನ್ಯಾಗ ತಮ್ಮ ಇಲ್ಲಿ ಗಾಂಡನ ಕಾಲು ಬೀಳಬೇಕತ್ ರೀ ಹೊತ್ತು ಹೊಂಟ್ರೆ ಮನ್ಯಾಗ ಇರಲಿ ಗಾಂಡನ ಕಾಲ ಬೀಳನು ಯಾಕಂದ್ರೆ ಗಾಂಡನು ಆ ಆಕಿನಾಗ ಇರಬೇಕು ಗಂಡನ ಕಾಲು ಬೀಳೋನು ಇಲ್ಲ ಅಂದಿಲ್ಲ ಆದ್ರೆ ಸ್ವತಃ ಗಾಂಡ ಕುತ್ಕೊಂಡ ಹೆಣ್ತಿ ಕಾಲ ಬಿದ್ದ ಸಿದ್ಧಾಂತ ನನ್ನ ಮನಿದು ಅಲ್ಲ ಪುರಾಣ ನಿನ್ನ ನಿನ್ನ ಹುಟ್ಟಿಲ್ಲ ನನ್ನ ಮನೆಯಾಗು ಹುಟ್ಟಿಲ್ಲ ಮಹಾಭಾರತ ಓದಿ ನೋಡು ಸ್ವತಃ ರಾಜ ಏನ್ ಮಾಡಿ ಹೊತ್ತು ಹೊಂಟ ತನ್ನ ಮನಿ ಬಿಟ್ಟು ಹೊರಗ ಬರಬೇಕಾದ್ರ ಏನ್ ಮಾಡ್ತಾನು ದ್ರೌಪದ ದೇವಿ ಕಾಲ ಬೀಳದ ಹೊರಗ ಬರ್ತಿದಿಲ್ಲ ಅವ ಧರ್ಮ ರಾಜ ಆ ಧರ್ಮ ರಾಜ್ ಬಂದ ನೋಡ್ರಿ ಕಣದಾಳದ ಪೋತ್ ರಾಜ ಎದರಾಗ ದೊಡ್ಡಮ್ಮ ದೊಡ್ಡ ಸುದ್ದ್ ದಗದ ಮಾಡ್ಬೇಕ್ರಿ ಅವನ್ ಮಾಡಬೇಕು ಹಾರಿ ವಾಳ ಒಣಕಿ ಇವೇನು ಏನ್ ಇದನ್ನ ಮಾತಾಡ್ಲಾಕ್ ಹೋಗ್ಬೇಡ ಬಂಗಾರ ಅಂತ ಟೇಸ್ ಅಂದ್ರ ದೈವ ಕುಡಿಯೋದ ಒಂದ್ ದಗದ ಮಾಡ್ಬೇಕಾಗೇತಿ ಅವಂಗ ಏನ್ ಮಾಡ್ಬೇಕಾಗ್ಯದ ರೈತರು ಒಂದ್ ದಗದ ಮಾಡ್ತಾರ ತಮ್ಮ ಏನ್ ಮಾಡ್ತಾರ ರೈತರ ಎತ್ತುಗೋಳಿಗೆ ಕುಕ್ಕುಡಿ ಆಗಂಟ್ಲೆ ಮೇವು ಮೇಲಿಲಾಕ ಬರ್ಲಿಕ್ಕ ಅಂದ್ರ ಒಂದ್ ದಗದ ಮಾಡ್ತಾರ ರೈತರು ಏನ್ ಮಾಡ್ತಾರ ಕಮ್ಮನ ಕೆರ್ರ ತಗೊಂಡ್ ಉಪ್ಪರೆ ಉಪ್ಪಿನ ಕಾಯಿ ಹಚ್ಚಿ ನಾಲ್ಕಿ ಗಾಡಿ ತಿಕ್ಕುತ್ತಾರ ತಿಕ್ಕಿ ಮಂದಿ ಕೆರ್ರ್ ಹಚ್ಚಿ ತಿಕ್ಕರ್ಲ ಸುದ್ದಿನ ಸಂದಿಗೆನ ಒಳವಣಿಕೆ ಮಾಡ್ಲಾಕ್ ಬಂದರು ಏನೋ ಶಿವಶಕ್ತಿ ವಾದಕ್ ಬಂದರು ಸುಮ್ಮ ಕೇಳಬಾರ್ದ ಕೇಳಿ ಅಂದ್ರೆ ಇದಕ್ ಜಾಗ ಸಿಗಲಾ ಕೊಟ್ಲಿಗೆ ಊರಾಗ ಮೂರು ಮಂದಿಗೆ ಸುಮ್ಮ ಕೇಳಿಲ್ಲ ಕೇಳಿಲ್ಲ ಕೇಳಿ ಅಂದ್ರ ಬೈಲು ಕಡಿ ಕುಡ್ರಕ್ಕ ಜಾಗ ಸಿಗಲಾಕಿಲ್ಲ ಅವಂಗೆ ಹೆಂಗಾಗ್ಯದ ರೀ ಯಾ ಹಿಂದಿನ ಮುಲಕ ಬಾಳ ಕೈ ಐತಿ ಯಾಕ ಕಡಗಲು ತಂದತ್ ನೋಡು ಮಾತು ಈಗ ಕಡಗೋಲ್ ಬೇಕಂತ ಗಡಿ ಜಾಗ ಅಂದ್ರ ಅವ್ರದ್ದು ಹೆಂಗ ಹಾಲು ಬೇಕು ಹಾಲು ಅಂದ್ರೆ ಪರಮಾತ್ಮ ಹೆಂಗದಾನತ್ರಿ ಪರಮಾತ್ಮ ಹಾಲಿನ ಒಳಗಿನ ತುಪ್ಪ ಇದ್ದಂಗತ್ರಿ ಪರಮಾತ್ಮ ತುಪ್ಪ ಇರ್ಲಿ ತುಪ್ಪ ಇದ ಪರಮಾತ್ಮ ಕಬಲು ಕೊಡುನಲ್ಲ ಆ ತುಪ್ಪ ತಯಾರಾಗಬೇಕಾದ್ರೆ ಅದಕ್ಕೆ ನನ್ನ ಆಭರಣ ಹೆಣ್ಣಿನ ಆಭರಣ ಯಾವ ತುಪ್ಪ ತಯಾರಾಗಿಲ್ಲ ವಿಚಾರ ಮಾಡು ಮೊದಲ ಹಾಲು ಬೇಕು ಹಾಲು ಅಂದ್ರೆ ಹೆಣ್ಣ ಮತ್ತ ಅದನ್ನ ಕಾಸಲಕ್ ಒಂದ ಬೋಗಾಣಿ ಬೇಕಾ ಬೋಗಾಣಿ ಅಂದ್ರೂ ಹೆಣ್ಣು ಅದ್ರೊಳಗ ಹಾಲು ಕಾಸಬೇಕ ಅದ್ರ ಹಿಡ್ಕೊಲಕ್ ಒಂದ್ ಮಣ್ಣಿನ ಪಾತ್ರೆ ಬೇಕು ಹಾಲು ಅದರಾಗ ಸುರ್ರು ಬೇಕು ಸುರ್ ಬೇಕು ಗಡಿಯಾಗ ಹೆಪ್ಪ ಹಚ್ಚಬೇಕ ಆವಾಗ ಆಮೇಲೆ ಅದ ಹೆಪ್ಪ ಗಟ್ಟಬೇಕ ಗಟ್ಟಬೇಕ ಹೆಪ್ಪ ಎದ್ರಾಗ ಹತ್ತೈತಿ ಗಡಿಗೆಯಾಗ ಯಾರ ಗಡಿಗೆಯಾಗ ನಮ್ಮ ಗಡಿಗೆಯಾಗ ನೋಡು ತಮ್ಮ ಗಡಿಗೆ ಇದ್ದಾಗ ಹಾಲ ಹಾಲ ಆಮೇಲೆ ಹೆಪ್ಪ ಹೆಪ್ಪ ಒಂದ್ ಮಾತ ಹೇಳ್ರಿ ನಾವೇನು ಮಾತಾಡಿದ್ದಿಲ್ಲ ಮಾತಾ ತುಪ್ಪ ತಯಾರಾಗಬೇಕಾದ್ರ ಬೆಣ್ಣಿ ಬರಬೇಕಾದ್ರ ಆ ಅಯ್ಯೋನ ಕಡಗೋಲಬೇಕತ್ತೆ ಕಣದಾಳ ಅವನು ಕಡಗೋಲ ಹಾ ಕಡಗಲಬೇಕತ್ತೆ ಹೇಳಾನೋ ನಾವು ಅನ್ನ ಎಲ್ಲಿ ಹೋಗುತ್ತೆ ಅದು ಮಾತು ಹೇಂಗಾ ನೋಡ್ತಮ್ಮ ಗಡಿಗೆ ಐತಿ ಕಡಗೋಲ ಆಡಿಸ್ತಿ ಹಾ ಕಡಗೋಲ ಆಡಸರು ಮಗ ಗಡಿಗೇನ ನಮ್ಮ ಮೂರು ಮಂದಿ ಆಡಿಸ್ಕೊತೀರಿ ಅಲ್ಲಿ ಹಿಂದಿ ಬರ್ಮದಿ ಕೊಲ್ಲಾನ ಆದರಲ್ಲ ಯಾಕ್ರಿ ದೈವದಾವ್ರು ಹಾ ಹಾ ಗಡಿಗೇನ ಇರ್ಲಿ ಕೈಯಲ್ಲಿ ಆಡಿಸ್ಬೇಕತ್ತೆ ಅಂದ್ರೆ ಇವ್ರ್ನ್ಯಿಲ್ಲ ಒಂದು ತಗ್ದ ಮಾಡುದೈತಿ ಹೆಂಗೆ ಒಟ್ಟು ಇಂದ ಹೊತ್ತ ಮುಣಗು ಕುಡ್ದ ಆ ನಮ್ಮ ಲಗಮವನ ಜಾತ್ರೆಯಾಗ ಏನು ಮಾಡ್ಬೇಕತ್ತೀರಿ ಒಂದು ಇಟ್ಟ ಬೆಣ್ಣಿ ತಗದು ಕೊಡವರಕ ಮೂರು ಮಂದಿನ ಒಂದು ಕೊಲೆದಾಗ ಹಾಕಿ ಕೀಲಿ ಹಾಕೋನು ಕಡಗುಲ ಆಡಿಸಿ ಆಡಿಸಿ ಒಂದು ಬೆಣ್ಣಿ ತಗದು ಕೊಡುವರ ಯಾಕಲ್ಲ ಕೈಯಾಗ ನೋಡೋನು ಅಲ್ಲೇ ತೆಗಿತಾವು ಇವೆಲ್ಲ ಬಹಿರಂಗದನ ಸುದ್ದಿ ಇದೆಲ್ಲ ಈ ಕಡೆ ಆಯ್ತು ನಿನ್ಗೊಂದು ಸುಮ್ಮ ಮಾತು ಹೇಳ್ತಾನ ಕೇಳು ಹೆಂಗೆ ಮದ್ವೆ ಮಾಡಿದ ಬಳಕೆ ಯಾರು ಮಕ್ಕಳ ಮಾಡ್ಬೇಕತ್ತು ಮಕ್ಕಳ ಮಾಡಂಗಿಲ್ಲ ಲಕ್ಷ್ಮಣ ಹೆಂಗೆ ಅವ್ರವ್ರ ಚಟಕ್ ಅವ್ರ ಬಡದಕ್ಕಿಂತ ಘಟ ಹೊರಗ ಬೀಳಾಕತಿವ್ ಭೂಮಿ ತೆಲಿಮ ಯಾರ ಮಕ್ಳ ಮಾಡ್ಬೇಕಂತ ಮಾಡ್ತಾರನ ಏನಿಲ್ಲ ಹಂಗ ಯಾರ ಹೆಪ್ಪ ಹಚ್ಬೇಕತ್ ಹಚ್ಚಂಗಿಲ್ಲ ಏನಿಲ್ಲ ಬೆಣ್ಣಿ ತಗಿಬೇಕ ತಗಿಯಾಗಿಲ್ಲ ಅವ್ರವ್ರ ತಿನ್ನು ಚಟ ಅಂತಂದ್ರ ತಾವ ತಯಾರು ಮಾಡ್ಕೋತಾರ ಅವರು ನಿನ್ನ ಕಡಗಲು ಹತ್ತಂಗಿಲ್ಲ ಈಗ ಸದ್ ಹಚ್ಲಾಕ್ ಬರ್ತಾರ ಅಲ್ಲೇ ಯಾಕಂದ್ರೆ ದೇವ್ರ ಅಂತ ಬಡದೇ ಏ ದೇವರವಾದ ಯಾವೋರ ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಕಷ್ಟ ಆಯ್ತು ತಮ್ಮ ಶಾಸ್ತ್ರ ಹದಿನೆಂಥ ಪುರಾಣ ಏ ಯೂಗ ದೇವರ ಹೆಸರ ಏ ವದರಿ ವದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದ ಶಾಸ್ತ್ರ ಕೊತ್ತಾರ ಮನೆಗೆ ಹಾದಾರ ಹೊದರಿ ಒದರಿ ವೇದ ಶಾಸ್ತ್ರ ಓದಿ ಸಾತಾರ ಸಿಗಲಾರ ಕೋತಾತ್ರ ಮನೆಗೆ ಹೋದರ ನಿಮ್ಮ ದೇವರಿದ್ದಾರ ಎಲ್ಲಿ ನಿನ್ನ ಕಲಿಸಿದ ಗೊರವಿನ ಕರಸು

ಏನ್ ಹೇಳ್ತಾರೀ ಕವಿಗಳು ದೇವ್ರ ದೇವ್ರ ಅಂತ ದೆವ್ವ ಬಡದತ್ತೇನೋ ದೇವರಿರೋದು ಯಾವ್ರ ಲಕ್ಷ್ಮಣ ಬರೇ ದೇವ್ರದಾನ ದೇವ್ರದಿ ಹೆಂಗ ದೇವ್ರೇಕಾ ಯಾವ ದೇವ್ರ ಸುದ್ದಿ ಹೇಳ್ತೀನಿ ನೀನು ದೇವ್ರ ಹಾದಿ ಮ್ಯಾಗ ಬಿದ್ದಿರುವಂತ ಒಂದು ಕಲ್ಲು ತಂದ ಮನಿ ಒಳಗ ತೊಳದ ಪೂಜಾ ಮಾಡಿದಿವಂದ್ರ ಅದ ದೇವ್ರಾಗತದ ದೇವ್ರ ಆಗ್ತದ ಏನ ನಾವು ನೀವು ತಯಾರು ಮಾಡಿರೋ ದೇವರೀ ನಾ ಕೇಳುದು ಈ ಕಡೆ ದೇವ್ರ ಸುದ್ದಿ ಕೇಳಿಲ್ಲ ಆ ಕಡೆ ಹಚ್ಚಿ ಕಡೆ ಕೇಳೇನೆ ಸೂರ್ಯ ಇಲ್ಲ ಚಂದ್ರ ಇಲ್ಲ ನಮಗ್ರ ಇಲ್ಲ ಅಷ್ಟದಿಕ್ಕ ಪಾಲಕರಿಲ್ಲ ಬೆಳಕಿಲ್ಲ ಸೋಲಾಪುರ್ ಇಲ್ಲ ಕೊಲ್ಲಾಪುರಿ ಇಲ್ಲ ಬಿಜಾಪುರಿ ಇಲ್ಲ ಬಾ ಯಾವ ನಮ್ಮ ಮಸೀದಿನ ಏನೇನು ಇರುಕಿತ್ತ ಮೊದಲು ನಿನ್ನ ದೇವ್ರ ಎಲ್ಲಿತ್ತಿ ಇತ್ತಿ ಪಾತ್ ನಾ ಕೇಳೇನಿ ಇವನ್ ಆದಾಗದಿಲ್ರಿ ಇವನ್ ಇಲ್ರಿ ಇವ್ ಮಳಿ ಇಲ್ಲದ ಬಗರಿ ಆಡಿಸಬೇಕು ಕೊಟ್ಲಿಗೆ ಊರಾಗಿಂದು ಹಂಗಾಡಿ ತೋತಮ್ಮ ಯಾರ ಸಂಗಟ ವಾದ ಮಾಡ್ಲಾಕತ್ತೀನಿ ಅನ್ನುವಂತ ತರಕ ಮೊದಲು ನಿನ್ನ ತಿಳಿಯಾಗಿರ್ಲಿ ಇವ್ ಪುರಾಣ ಪಂಡಿತ ಅಲ್ರಿ ಇವ್ ಪುರಾಣ ಪಂಡಿತ ಕಮ್ಮಿ ಕೌಂದಿ ಪಂಡಿತ ಜಾಸ್ತಿ ಅದಾರ ಇವ್ರ ಮೂರು ಮಂದಿ ಕೌಂದಿ ಹರಿಸ್ತಾನ ಬಿಡಬೇಡ್ರಿ ಅವ್ರ ಮೂರು ಮಂದಿನ ಹಂಗಿರ ಹಂಗಿರ ಹಂಗಿಲ್ಲ ತಮ್ಮ ಕತ್ತಿ ಸಂಗಟ ಕೂಡಿ ನಾವು ಕತ್ತಿ ಆಗುದು ಚಲೋ ಅಲ್ಲ ಹೌದೌದ್ರಿ ಅದಕ್ಕೆ ಹೇಳಾರ ಕವಿಗಳು ಏನಂತ ಹೇಳಿ ಯಾವಾ ಭಾಡೆಯನ ನಮಗ ಹಡದನ ಅವನಿಗೆ ಹೇಳ ಅವ್ರ ತಾಯಿ ತಂದೆಸರ ಅಂತ ಕೇಳ್ತಾರೆ ಪರಮಾತ್ಮ ಜಗ ಹುಟ್ಟಸನ ತನಿ ಹೇಳ್ತಿ ಹಾ ಹೇಳ್ತದಿ ಪರಮಾತ್ಮನ ಹುಟ್ಟಿಸಿದವ್ರು ಇರಬೇಕಲ್ಲ ಜಗದಾಗ ಏ ಪರಮಾತ್ಮನ ಎಲ್ಲ ಮಾಡಿದಾನ ಅಂತ ಹೇಳ್ತಾನ ಹೌದು ಮತ್ತೆ ಪರಮಾತ್ಮನ ಮಾಡಿದವ ಒಬ್ಬ ಬೇಕಲ್ಲ ಏನು ಮಾಡುದಪ್ಪ ತಯಾರು ಮಾಡಿದವ ತಯಾರು ಮಾಡಿದವ ನಮ್ಮನ್ನ ಮಾಡಿದವ ಮಾಡಿದವ ಅಂತ ನನಗೆ ಚಿಂತೆ ಬಿದ್ದದ ಏನು ಮಾಡಿದತಿ ಹೇ ಹಂಗೇಲ ಹಂಗ ತಮಾ ಈಗ ದೇವ್ರ ಸುದ್ದಿ ಹೇಳದಿ ಹಾದಿಮ್ಯಾಗ ಬಿದ್ದಿರುವಂತ ಕಲ್ಲು ತಂದು ಮನೆಯೊಳಗ ತೊಳೆದ ಪೂಜೆ ಮಾಡ್ರ ದೇವರಾತು ದೇವರಾತು ಅದ ಕಲ್ಲು ಹೋದ ಅಡವ್ಯಾಗ ಹೋಗದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನು ಕಾಡಗಲ್ಲಾತು ಕಾಡದ ಅದ ಕಲ್ಲು ತಂದು ಭೂಮಿಯಾಗ ಹೋಗದಿ ಅಂದ್ರ ಸೀಮಿಗಲ್ಲಾತುಗಾಲ ಎಲ್ಲೈತಿ ದೇವ್ರೈತಿ ನಿಮ್ ದೇವ್ರ ದೇವ್ರ ಮನುಷ್ಯರ ಸಂರಕ್ಷಣೆ ಮಾಡ್ತತಿತ್ತು ನನಗೆ ಹೇಳಿದಿ ತಮ್ಮ